ಸಪೋರ್ಟ್ ಮಾಡ್ಬೇಕ್ರಿ ಯಜಮಾನ್ರೆ. ಹಲೋ ಸಪೋರ್ಟ್ ಮಾಡ್ರಿ.
ಎತ್ತುತ್ತಿರುವ ಏಕೈಕ ಅಭ್ಯರ್ಥಿಗೆ ನಿಮ್ಮ ಮತ. ಹೋರಾಟ ಪರ ಅಭ್ಯರ್ಥಿಯನ್ನು ಗೆಲ್ಲಿಸಿ.
SUCI communist ಪಕ್ಷದ ಶರಣಪ್ಪ ರವರು ಕೊಪ್ಪಳದ ಕಾಳಿದಾಸ ನಗರದಲ್ಲಿ ಮತ್ತು ಕೊಪ್ಪಳ ತಾಲೂಕು ಗಬ್ಬೂರು ಗ್ರಾಮಗಳಲ್ಲಿ ಮತಯಾಚನೆ ಮಾಡಿ ನೆರೆದ ಜನರನ್ನು ಉದ್ದೇಶಿಸಿ ಮಾತನಾಡುತ್ತಾ, ಸ್ವತಂತ್ರ ಸಿಕ್ಕು 75 ವರ್ಷ ಕಳೆದರೂ ನಮ್ಮ ದೇಶದಲ್ಲಿ ಹಲವಾರು ಚುನಾವಣೆಗಳು ಬಂದು ಹೋಗಿವೆ. ಆದರೆ ಜನರ ಜೀವನ ಮಟ್ಟದಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ. ಕಾಂಗ್ರೆಸ್ನ ಗರೀಬಿ ಹಟಾವ್, ಬಿಜೆಪಿಯ ಅಚ್ಛೇ ದಿನ್ ಇವುಗಳು ಪೊಳ್ಳು ಘೋಷಣೆಗಳಾಗಿವೆ. ನಮ್ಮ ದೇಶದಲ್ಲಿ 80 ಕೋಟಿ ಜನ ಸರ್ಕಾರದಿಂದ ಪಡಿತರ ಚೀಟಿಯಿಂದ ಅಕ್ಕಿ ಪಡೆಯುತ್ತಿದ್ದೇವೆ ಎಂದು ನಾವು ಇನ್ನೂ ಬಡತನ ರೇಖೆಗಳಿಂದ ಕೆಳಗಿದ್ದೇವೆ ಎಂದು ಅರ್ಥ. ಆಳುವ ಸರ್ಕಾರಗಳು ಬಡತನವನ್ನು ನಿರ್ಮೂಲನೆ ಮಾಡುತ್ತಿದ್ದೇವೆ ಎಂದು ಹೆಸರಿಗೆ ಮಾತ್ರ ಹೇಳುತ್ತೇವೆ. ಇಂಥ ಬಡ ಜನರ ಜೀವನದಲ್ಲಿ ಬದಲಾವಣೆಗಾಗಿ ನಮ್ಮ ಪಕ್ಷ ಮಾತ್ರ ಇಡೀ ದೇಶದಲ್ಲೇ ನಿರಂತರ ಹೋರಾಟ ಕಟ್ಟುತ್ತಿದೆ. ಚುನಾವಣೆ ಸಂದರ್ಭದಲ್ಲಿ ಚುನಾವಣೆಯನ್ನು ಹೋರಾಟದ ಒಂದು ಭಾಗ ಎಂದು ಪರಿಗಣಿಸಿ ನಮ್ಮ ಪಕ್ಷ ಕರ್ನಾಟಕದಲ್ಲಿ ಒಟ್ಟು 19 ಕ್ಷೇತ್ರಗಳಲ್ಲಿ ಸ್ಪರ್ಧಿಸುತ್ತಿದೆ. ಜನರ ಮೂಲಭೂತ ಸಮಸ್ಯೆಗಳ ಬದಲಾವಣೆ ಬರಬೇಕೆಂದರೆ ಜನಗಳು ಹೋರಾಟಕ್ಕೆ ನುಗ್ಗಬೇಕು. ಒಂದು ಕ್ರಾಂತಿಕಾರಿ ರಾಜಕೀಯವನ್ನು ಅನುಷ್ಠಾನಗೊಳ್ಳಬೇಕಾದರೆ SUCI communist ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಮತವನ್ನು ಹಾಕಬೇಕೆಂದು ಸಾಮಾನ್ಯ ಜನಗಳಲ್ಲಿ ಈ ಸಂದರ್ಭದಲ್ಲಿ ಮನವಿ ಮಾಡಿದರು.
ಅಧಿಕಾರಕ್ಕೇರಿದಾರ. ನಿಮ್ಗೆ ಗೊತ್ತಿರದಂತೆ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, ಜನತಾದಳ ಆಗಿರ್ಬೋದು, ಈ ಎಲ್ಲ ಪಕ್ಷಗಳು ಅಧಿಕಾರದ ಚುಕ್ಕಾಣಿನ ಹಿಡಿದಿದ್ದಾರೆ. ಒಂದ್ಸಲ ಅವ್ರು ಬರ್ಬೋದು, ಒಂದ್ಸಲ ಇವ್ರು ಬರ್ಬೋದು. ಕಮ್ಯುನಿಸ್ಟ್ ಪಕ್ಷ ಮಾತ್ರ ಜನಗಳ ಜ್ವಲಂತ ಸಮಸ್ಯೆಗಳ ವಿರುದ್ಧ ಹೋರಾಟ ಕಟ್ತಾ ಇದೆ. ಇವತ್ತು ಏನೋ ಎಲೆಕ್ಷನ್ಗೆ ದಿಢೀರಾಗಿ ಇವತ್ತು ಬಂದಿಲ್ಲ. ಇವತ್ತು ಹೋರಾಟ ಕಟ್ಟಂತ ಸಂದರ್ಭದಲ್ಲಿ ಚುನಾವಣೆಗಳು ಬಂದಿದಾವ. ಚುನಾವಣೆಯನ್ನು ಕೂಡ ನಾವು ಒಂದು ಹೋರಾಟದ ಭಾಗ ಅಂತ ಪರಿಗಣಿಸ್ತೀವಿ. ಯಾಕೆ ನಮಗೆ ಈ ಪಕ್ಷಗಳು ಕೊಟ್ಟಿರ್ತಕ್ಕಂಥ ಆಶ್ವಾಸನೆಗಳು ಕಳೆದ 75 ವರ್ಷಗಳಿಂದ ಒಂದಾನೊಂದು ಜನಗಳಿಗೆ ಭರವಸೆಗಳು ಕೊಟ್ಟ ಬಂದಿದ್ದಾರೆ. ನಿಮ್ಮ ಜೀವನದಲ್ಲಿ ಬದಲಾವಣೆ ತರ್ತೀವಿ, ನಿಮ್ಮ ಮಕ್ಕಳಿಗೆ ವರ್ಷಕ್ಕೆ 2 ರೈತರು ಬದುಕನ್ನು ಹಸಿನ ತರ್ತೀವಿ, 2022 ಅಷ್ಟೊತ್ತಿಗೆ ಒಂದೇ ಒಂದು ಗುಡಿಸಲು ಈ ದೇಶದಲ್ಲಿ ಇರಲ್ಲ ಅಂತ ಹೇಳಿದ್ರು. ಪರಿಸ್ಥಿತಿ ಏನಾಗಿದೆ? ಭ್ರಷ್ಟಾಚಾರನ ನಿರ್ಮೂಲನೆ ಮಾಡ್ತೀವಿ, ಬಡತನನ ಇದು ಮಾಡ್ತೀವಿ, ನಿರ್ಮೂಲನೆ ಮಾಡ್ತೀವಿ ಅಂತ ಹೇಳಿದ್ರು. ಏನಾಗ್ತದೆ ದೇಶದಲ್ಲಿ? 80 ಕೋಟಿ ಜನ ಈ ದೇಶದಲ್ಲಿ ಇನ್ನೂ ಕೂಡ ರೇಷನ್ ಅಕ್ಕಿ ತಗಂತ ಇದಾರೆ ಅಂದ್ರೆ ಅರ್ಥ 80 ಕೋಟಿ ಜನ ಇನ್ನು ಬಡವರು ಬಡ ರೇಖೆಗಿಂತ ಕೆಳಗಿದ್ದಾರೆ ಅಂತ ಅರ್ಥ. ಇನ್ನೊಂದ್ ಕಡೆ ನಮ್ಮ ದೇಶ ಅಭಿವೃದ್ಧಿ ಆಗಿದೆ, ವಿಕಾಸ ಆಗಿದೆ ಅಂತ ಪ್ರಚಾರ ಮಾಡ್ತಾ ಇದಾರ. ಏನ್ ವಿಕಾಸ ಆಗಿದೆ? ಬಡವ್ರದ, ದುಡಿಯಂತವ್ರದ, ಕಾರ್ಮಿಕರದ, ರೈತರದ ಅಲ್ಲ. ಕೆಲವೇ ಜನಗಳ ಶ್ರೀಮಂತರ ಅಭಿವೃದ್ಧಿ ಆಗಿದೆ ಈ ದೇಶದಲ್ಲಿ. ಅಂಬಾನಿ, ಅದಾನಿ, ಟಾಟಾ, ಬಿರ್ಲಾ ಇಂಥವ್ರ ಅಭಿವೃದ್ಧಿ ಆಗಿದೆ. ದುಡಿಯಂತ ಜನ, ಬಡವರು ಯಾರ ಅಭಿವೃದ್ಧಿ ಆಗಿಲ್ಲ. ನೋಡಿ, ಮೊನ್ನೆ ಅಂಬಾನಿ ಅಂತ ಅವರ ಮಗನ ಮದುವೆಗೆ 2,500 ಕೋಟಿಯ ಶ್ರೀಮಂತರದ ಅಬ್ಬರದ ಪ್ರದರ್ಶನ ಮಾಡಿದ್ರು. ಇವತ್ತು ನಾವು ನಮ್ಮ ಮಕ್ಕಳು ಮದುವೆ ಮಾಡ್ಬೇಕು, ಒಂದು ಮನೆ ಕಟ್ಸ್ಬೇಕು, ಒಂದು ಮನೆಯಲ್ಲಿ ಒಂದು ಫಂಕ್ಷನ್ ಮಾಡ್ಬೇಕಂದ್ರ ಕಷ್ಟ. ಯಾಕಾರ ಬಂತಪ್ಪ ಫಂಕ್ಷನ್, ಯಾಕಾರ ಬಂತಪ್ಪ ಹಬ್ಬ ಅಂತ ಯೋಚನೆ ಮಾಡ್ತಾ ಇದೀವಿ. ಯಾಕಂದ್ರೆ ಅಷ್ಟು ಬೆಲೆಗಳು ದುಪ್ಪಟ್ಟಾಗ್ಯಾವ. ಖರೀದಿ ಮಾಡ್ಬೇಕಂದ್ರೆ ಇವತ್ತು ಬಜಾರ್ಕ್ ಹೋಗಿ, ಕೊಪ್ಪಳಕ್ಕೆ ಹೋಗಿ ಏನಾದ್ರು ಸಂತಿ ಮಾಡ್ಬೇಕಂದ್ರ ಎಲ್ಲ ಬೆಲೆಗಳು ದುಪ್ಪಟ್ಟಾಗ್ಯಾವ.
SUCI ಕಮ್ಯುನಿಸ್ಟ್ ಪಕ್ಷದ ಮುಖಂಡರಾದ ಶರಣು ಪಾಟೀಲ್, ಗಂಗರಾಜ್ ಅಳ್ಳಳ್ಳಿ, ದೇವದಾಸ್, ದೇವರಾಜ್ ಹೊಸ್ಮನಿ ಮತ್ತು ಅಲ್ಲಿನ ನಾಗರಿಕರಾದ ಹನುಮಂತಪ್ಪ, ಪ್ರಕಾಶ್ ಗೌಡ್ರು, ಶಾರದಾ, ಮಂಜುಳಾ, ದುರ್ಗಕ್ಕ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.